ಹಲೋ ವಿದ್ಯಾರ್ಥಿಗಳೇ, ಬಿ ಎ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಜಕೀಯ ಸಿದ್ಧಾಂತ ಈ ಒಂದು ಘಟಕದಲ್ಲಿ ಬರುವಂತಹ ಎಂಟನೇ ಅಧ್ಯಾಯ ಜಾತ್ಯತೀತವಾದದ ಪ್ರತಿಪಾದಕರು ನೆಹರು, ಗಾಂಧಿ, ರಾಜೀವ್, ಭಾರ್ಗವ ಅಂತಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳು ವಿಷಯವನ್ನು ಹೇಳ್ರಿ ಅಂತ ಕೇಳಿದ್ದಕ್ಕೆ ಈ secularism ಜಾತ್ಯತೀತವಾದದಲ್ಲಿ ನೆಹರು ಅವರ ವಿಚಾರಗಳನ್ನು ಕುರಿತು ಇವತ್ತಿನ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಬನ್ನಿ, ಈ ವಿಷಯವನ್ನು ಕುರಿತು ತಿಳಿದುಕೊಳ್ಳೋಣ. ನೆಹರೂರವರ ಜಾತ್ಯತೀತ ವಿಚಾರಗಳನ್ನು ತಿಳ್ಕೋದಕ್ಕಿಂತ ಪೂರ್ವದಲ್ಲಿ ನಾವು ಜಾತ್ಯತೀತತೆ ಅಂದರೇನು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ಇದಕ್ಕೆ ಇಂಗ್ಲೀಷ್ನಲ್ಲಿ ಸೆಕ್ಯುಲರಿಸಮ್ ಸೆಕ್ಯುಲರಿಸಮ್ ಅಂತ ಕರೀತಾರೆ. ಹಾಗಾದರೆ ಇದು ಎರಡು ಅಂಕದ ಪ್ರಶ್ನೆ ಕೂಡ ಬರ್ಬೋದು. ಹಾಗಾಗಿ ಜಾತ್ಯತೀತ ಅಂದರೇನು ಅಂತ ನೋಡೋದಾದರೆ, ಎಲ್ಲ ಧರ್ಮಗಳನ್ನು ಸಮಾನವಾಗಿ ಗೌರವಿಸುವುದು, ಸರ್ವಧರ್ಮ ಸಮನ್ವಯತೆ ಮತ್ತು ಯಾವ ಧರ್ಮವೂ ಕನಿಷ್ಠವಲ್ಲ, ಪ್ರತಿಯೊಂದು ಧರ್ಮವೂ ಶ್ರೇಷ್ಠವಾಗಿದ್ದು ಸಮಾನ ಗೌರವವನ್ನು ಹೊಂದಿರುತ್ತದೆ ಮತ್ತು ಇಲ್ಲಿ ಸಂಪೂರ್ಣವಾದ ಸ್ವಾತಂತ್ರ್ಯ ಇರುತ್ತದೆ. ಇಷ್ಟು ಬರೆದ್ರೆ ಜಾತ್ಯತೀತದ ಅರ್ಥವನ್ನು ನಾವು ತಿಳ್ಕೊಂಡಂಗಾಗತ್ತೆ. ಅಂದರೆ ಜಾತ್ಯತೀತ ಅನ್ನೋ ಪದದಲ್ಲಿ ಎಲ್ಲ ಧರ್ಮಗಳು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ, ಎಷ್ಟು ಧರ್ಮಗಳಿದಾವೆ ನಮ್ಮ ದೇಶದಲ್ಲಿ, ಎಲ್ಲ ಧರ್ಮಗಳು ಶ್ರೇಷ್ಠ, ಯಾವುದು ಕನಿಷ್ಠ ಅಲ್ಲ ಅನ್ನುವ ಭಾವನೆ ನಮ್ಮಲ್ಲಿ ಬರುವಂಥ ಒಂದು ವಿಚಾರವೇ ಈ ಜಾತ್ಯತೀತ ಪದವಾಗಿದೆ. ಅದಕ್ಕೆ ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಈ ಪದವನ್ನು ಸೇರಿಸಲಾಗಿದೆ. ಭಾರತವು ವಿವಿಧತೆಯಿಂದ ಕೂಡಿರುವ ರಾಷ್ಟ್ರ ಆಗಿರೋದ್ರಿಂದ ಒಂದು ಏಕತೆಯನ್ನು ಮೂಡಿಸುವುದಕ್ಕಾಗಿ ಈ ಒಂದು ಪದವನ್ನು ಬಹಳ ಮಹತ್ವವಾದಂಥ ಒಂದು ಇದು ಸಿದ್ಧಾಂತ ಇದು. ಆ ಕಾರಣಕ್ಕೆ ನಮ್ಮ ದೇಶ ಅಖಂಡತೆ ಕಾಣಬೇಕು, ಏಕತೆ ಉಳಿಸ್ಕೋಬೇಕು, ನಾವೆಲ್ಲ ಒಂದೇ ಅನ್ನೋ ಭಾವನೆ ಬರಬೇಕು ಅಂದರೆ ಈ ಒಂದು ಜಾತ್ಯತೀತ ಮನೋಭಾವ ಇರಲೇಬೇಕು. ತಿಳ್ಕೊ ನೆಹರು ಅವರ ಜಾತ್ಯತೀತವಾದದ ಕುರಿತ ವಿಚಾರಗಳು ಈ ರೀತಿಯಾಗಿವೆ. ನೆಹರು ಆಧುನಿಕ ಭಾರತದ ವಾಸ್ತುಶಿಲ್ಪಿ. ಇವರು ಯಾವಾಗಲೂ ಜಾತ್ಯತೀತ ರಾಷ್ಟ್ರವನ್ನು ನಿರ್ಮಿಸಲು ಬಯಸುತ್ತಿದ್ದರು. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಜಾತ್ಯತೀತ ದೃಷ್ಟಿಕೋನ ಬೆಳೆಸುವಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದರು. ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗಲಿ ಅಂತ ನಾನಿಲ್ಲಿ ನೋಟ್ಸ್ ಕೂಡ ತೆಗೆದು ಎಷ್ಟು ಅವಶ್ಯಕವಾಗಿ ಮಹತ್ವದ ವಿಷಯವನ್ನು ಸೇರಿಸಬೇಕು ಇದರಲ್ಲಿ ಅನ್ನೋದನ್ನು ನಿಮ್ಗೆ ಅರಿವು ಮೂಡಿಸೋದಕ್ಕಾಗಿ ನೋಟ್ಸ್ ಸಮೇತ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ನೀವು ಜಾತ್ಯತೀತ ಅಂದರೇನು ಅನ್ನೋದನ್ನು ತಿಳ್ಕೊಂಡ್ರಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ನೆಹರು ಅವರ ಅಭಿಪ್ರಾಯದಲ್ಲಿ ನೆ ಜಾತ್ಯತೀತ ಯಾವ ರೀತಿ ಇರಬೇಕು ಅಂತ ಹೇಳ್ಯಾರ ಅನ್ನೋದನ್ನು ಅವ್ರ ವಿಚಾರಗಳಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಇದು ನಿಮಗೆ ಐದು ಅಂಕಕ್ಕೂ ಸರಿ ಹೋಗ್ಬೋದು, ಹತ್ತು ಅಂಕದ ಪ್ರಶ್ನೆಗೂ ಸರಿ ಹೋಗುತ್ತೆ. ಏನು, ನೆಹರು ಒಬ್ಬ ಆಧುನಿಕ ವಾಸ್ತುಶಿಲ್ಪಿಯಾಗಿದ್ದಾರೆ. ಇವರು ಯಾವಾಗಲೂ ಜಾತ್ಯತೀತ ರಾಷ್ಟ್ರವನ್ನು ನಿರ್ಮಿಸಲು ಬಯಸ್ತಾ ಇದ್ದರು. ಸ್ವಾತಂತ್ರ್ಯ ಚಳವಳಿ ಹತ್ತೊಂಬತ್ತು ನೂರ ನಲವತ್ತೇಳರ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಈ ಒಂದು ಮನೋಭಾವ ಬೆಳೆಸುವಲ್ಲಿ ಇವರು ಬಹಳ ಮಹತ್ವವಾದ ಪಾತ್ರವನ್ನು ವಹಿಸಿದರು. ಬಹುಧಾರ್ಮಿಕ, ಬಹುಸಾಂಸ್ಕೃತಿಕ ಮತ್ತು ಜನಾಂಗೀಯ ಪ್ರಜಾಪ್ರಭುತ್ವ ಸಮಾಜದಲ್ಲಿ ಜಾತ್ಯತೀತ ಚೌಕಟ್ಟನ್ನು ನಿರ್ಮಿಸಿ ಅದರ ಮೂಲಕ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಒದಗಿಸಲು ಇವರು ಪ್ರಯತ್ನಿಸಿದರು. ಬಹುಧಾರ್ಮಿಕ, ಭಾರತದಲ್ಲಿ ಹಲವಾರು ಧರ್ಮಗಳದಾವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಅನ್ನೋಕ್ಕೆ ಸಮ ಇವೆಲ್ಲ ಧರ್ಮಗಳು ಅದಾವು. ಬಹುಸಾಂಸ್ಕೃತಿಕ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ಆಚಾರ ವಿಚಾರ, ಪದ್ಧತಿ, ವೇಷಭೂಷಣ, ಎಲ್ಲ ರೀತಿಯ ಸಂಸ್ಕೃತಿ, ಕಲ್ಚರ್ ಏನಂತೀವಿ ಎಲ್ಲವೂ ಬೇರೆ ಬೇರೆ ಆಗಿದ್ದಾವೆ. ಮತ್ತು ಜನಾಂಗೀಯ, ನಮ್ಮ ದೇಶದಲ್ಲಿರುವಂಥ ಎಲ್ಲ ರಾಜ್ಯಗಳ ಒಂದು ಜನರ ಒಂದು ಎಲ್ಲವೂ ಕೂಡ ಜನಾಂಗ ಬೇರೆಯೇ ಇದೆ. ಮರಾಠ, ಕನ್ನಡಿಗರು, ಗುಜರಾತಿ, ರಾಜಸ್ಥಾನ, ಮಣಿಪಾಲು, ನಾಗಾಲ್ಯಾಂಡ್ ಎಲ್ಲರೂ ನೋಡಿರಿ ಒಂದು ರೀತಿಯ ಜನಾಂಗ, ಬೇರೆ ಬೇರೆ ಜನಾಂಗ ಇದೆ. ಸೊ ಈ ಥರ ಇರುವಂಥ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಸಮಾಜದಲ್ಲಿ ಜಾತ್ಯತೀತ ಚೌಕಟ್ಟನ್ನು ನಿರ್ಮಿಸಿ ಅದರ ಮೂಲಕ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಒದಗಿಸಲು ಇವರು ಪ್ರಯತ್ನಿಸಿದರು. ನಮ್ಮ ದೇಶ ಹಿಂಗದ, ಒಂದೇ ರೀತಿಯಾಗಿಲ್ಲ. ಹಾಗಾಗಿ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಒಗ್ಗಟ್ಟಿನ ಭಾವನೆ ಬರಬೇಕು ಅಂದ್ರೆ ಈ ಜಾತ್ಯತೀತವೇ ಒಂದು ಸಾಧನ ಅಂತ ಅವರು ಅಂದ್ಕೊಂಡಿದ್ರು. ಅದಕ್ಕಾಗಿ ಮತ್ತು ಎಲ್ಲರಿಗೂ ಸಮಾನವಾದ ಅವಕಾಶಗಳು ಸಿಗಬೇಕು ಎಲ್ಲ ವಿಷಯಗಳಲ್ಲೂ, ಒಂದು ಉದ್ಯೋಗ, ಶಿಕ್ಷಣ, ಯಾವುದೇ ಒಂದು ಕ್ಷೇತ್ರದಲ್ಲಿ ಸರ್ಕಾರದ ಸೌಲಭ್ಯಗಳು ಎಲ್ಲರಿಗೂ ಸಿಗಬೇಕು ಅನ್ನೋದು ಕೂಡ ಅವರ ವಿಚಾರವಾಗಿತ್ತು. ವೈವಿಧ್ಯಮಯ ದೇಶದಲ್ಲಿ ಅಂದರೆ ನಮ್ಮ ದೇಶದಲ್ಲಿ ವೈವಿಧ್ಯಮಯ ದೇಶದಲ್ಲಿ ಪ್ರಾದೇಶಿಕ ಸಮಗ್ರತೆ, ಹಲವಾರು ಪ್ರದೇಶಗಳು ಎಲ್ಲ ಒಂದೇ, ಇಡೀ ಭಾರತ ಒಂದೇ ಆಗಬೇಕು. ರಾಜಕೀಯ ಸ್ಥಿರತೆ, ರಾಷ್ಟ್ರೀಯ ಗುರುತನ್ನು ಜಾತ್ಯತೀತತೆಯ ಮೂಲಕ ಮಾತ್ರ ಸಾಧಿಸಬಹುದು ಎಂದು ಇವರು ನಂಬಿದರು. ಇದು ಸ ಸತ್ಯ. ಯಾಕಂದರೆ ನಮ್ಮ ದೇಶದ ಒಂದು ಮಣ್ಣಿನ ಗುಣ ನಾವು ನೋಡಿದಾಗ ಒಂದೇ ರೀತಿ ಆಗಿಲ್ಲ. ಹಲವಾರು ಭಾಷೆ, ಹಲವಾರು ಸಂಸ್ಕೃತಿ, ವೇಷಭೂಷಣ ಎಲ್ಲವೂ ಕೂಡ ಏನಾಗಿದೆ, ರೂಢಿ, ಸಂಪ್ರದಾಯ, ಪದ್ಧತಿ ಎಲ್ಲವೂ ಬೇರೆ ಬೇರೆ ಆಗಿದೆ. ಇಂಥ ವಿಭಿನ್ನತೆಯಿಂದ ಕೂಡಿರುವ ದೇಶದಲ್ಲಿ ನಾವು ಒಗ್ಗಟ್ಟನ್ನು ಸಾಧಿಸೋದಕ್ಕೆ, ಏಕತೆಯನ್ನು ಸಾಧಿಸೋದಕ್ಕೆ, ಒಂದು ಸ್ಥಿರತೆಯನ್ನು ಮೂಡಿಸೋದಕ್ಕೆ ಜಾತ್ಯತೀತವೇ ಅಸ್ತ್ರ ಅನ್ನೋದು ಇವರು ನಂಬಿದ್ರು. ಅದನ್ನೇ ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ. ವೈವಿಧ್ಯಮಯ ದೇಶದಲ್ಲಿ ಪ್ರಾದೇಶಿಕ ಸಮಗ್ರತೆ, ರಾಜಕೀಯ ಸ್ಥಿರತೆ, ರಾಷ್ಟ್ರೀಯ ಗುರುತನ್ನು ಜಾತ್ಯತೀತ ಮೂಲಕ ಸಾಧಿಸಬಹುದು ಎಂದು ಇವರು ನಂಬಿದ್ದರು. ಕೋಮುವಾದವು ಸಮಾಜದ ರಚನೆಯನ್ನು ದುರ್ಬಲಗೊಳಿಸುವುದು ಮಾತ್ರವಲ್ಲದೆ ಅವರ ಅಸ್ತಿತ್ವಕ್ಕೆ ಧಕ್ಕೆ ತರುತ್ತದೆ ಎಂದು ಹೇಳಿದರು. ಹೌದು, ಕೋಮುವಾದ ಅಂದರೆ ಎರಡು ಧರ್ಮಗಳ ನಡುವಿನ ಜಗಳ, ಹೊಡೆದಾಟ ಹೊಡೆದಾಟ, ದ್ವೇಷ, ಅಸೂಯೆ, ಇದು ಇತ್ ಇದು ಹೆಚ್ಚಾಯಿತು ಅಂದರೆ ದೇಶದಲ್ಲಿ ಶಾಂತಿ ನೆಮ್ಮದಿ ಇರೋದಕ್ಕೆ ಸಾಧ್ಯ ಇಲ್ಲ. ಇದೇ ಇಲ್ಲ ಅಂತಂದರೆ ಅಭಿವೃದ್ಧಿ ಕನಸಿನ ಮಾತಾಗತ್ತೆ. ಹಾಗಾಗಿ ಯಾವುದೇ ಒಂದು ದೇಶ ಶಾಂತಿಯುತವಾಗಿರಬೇಕು ಅಂದರೆ ಅಲ್ಲಿ ಕೋಮುವಾದ ಇರಲೇಬಾರ್ದು. ಪ್ರಜಾಪ್ರಭುತ್ವದ ಸರಿಯಾದ ಕಾರ್ಯನಿರ್ವಹಣೆ ಮತ್ತು ರಾಷ್ಟ್ರೀಯ ಏಕತೆ, ಐಕಮತ್ಯದ ಬೆಳವಣಿಗೆ ಕೋಮುವಾದವನ್ನು ಭಾರತದಿಂದ ತೊಡೆದು ಹಾಕಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇವರ ಜಾತ್ಯತೀತವಾದದ ನಾಲ್ಕು ವಿಭಿನ್ನ ಅಂಶಗಳು ಈ ರೀತಿಯಾಗಿವೆ. ಇಷ್ಟೆಲ್ಲ ಹೇಳಿದ್ದಲ್ದೇ ನನ್ನ ಪ್ರಕಾರ ಜಾತ್ಯತೀತವಾದ ನಾಲ್ಕು ಅಂಶಗಳನ್ನು ಹೊಂದಿರಬೇಕು ಅನ್ನೋದನ್ನು ಅವರು ಒತ್ತಿ ಒತ್ತಿ ಹೇಳ್ತಾರೆ. ಯಾವುವು ನಾಲ್ಕು ಅಂಶಗಳು ಅನ್ನೋದಾದರೆ, ಒಂದನೇದು, ಭಾರತದಲ್ಲಿ ಎಲ್ಲ ಧರ್ಮಗಳಿಗೆ ಸಮಾನ ಸ್ಥಾನಮಾನ ನೀಡುವುದು. ನೀಡಲೇಬೇಕು. ಎಲ್ಲಿ ಯಾರಿಗಾರ ಅನ್ಯಾಯ ಆಯ್ತಂದ್ರೆ ಮತ್ತೆ ಅಲ್ಲಿ ಹೊಡೆದಾಟ ಬಡ್ದಾಟ ಶುರು ಆಕ್ಕವು. ಹಾಗಾಗಿ ಎಲ್ಲರಿಗೂ ಸಮಾನವಾದ ಸ್ಥಾನ, ಗೌರವ, ಮರ್ಯಾದೆ ಸಿಗಲೇಬೇಕು. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಒಂದು ನಿರ್ದಿಷ್ಟ ಧರ್ಮಕ್ಕೆ ಪ್ರಾಮುಖ್ಯತೆ ಕೊಡುವುದು ಹಾಗೂ ಜಾತಿಯಿಂದ ಕೂಡಿದ ಸಮಾಜವು ಜಾತ್ಯತೀತ ಆಗಿರುವುದಿಲ್ಲ. ನಾವು ಯಾವುದೇ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಧರ್ಮಕ್ಕೆ ಪ್ರಾಮುಖ್ಯತೆ ಕೊಡುವುದು ಜಾತ್ಯತೀತ ಅಲ್ಲ ಮತ್ತು ಜಾತಿಯಿಂದ ಕೂಡಿದ ಸಮಾಜ ಜಾತ್ಯತೀತ ಅಲ್ಲ. ಜಾತಿ ಹಲವಾರು ಇದಾವು, ಆದರೆ ಅದನ್ನೇ ನಾವು ಎತ್ತಿ ಹಿಡಿಯುವ ಹಾಗಿಲ್ಲ. ಜಾತಿ ಇರಲಿ, ಲಿಂಗ ಇರಲಿ, ವರ್ಣ ಇರಲಿ, ಧರ್ಮ ಇರಲಿ, ಏನೇ ಇರಲಿ, ಎಲ್ಲ ಇದ್ದರೂ ಕೂಡ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗಬೇಕು ಅಂತ ಹೇಳುವುದೇ ಜಾತ್ಯತೀತ. ಇದಕ್ಕೆ ಇನ್ನೂ ಒಂದಿಷ್ಟು ನೀವು ನಿಮ್ಮದೇ ಆದ ರೀತಿಯಲ್ಲಿ ವಿಚಾರಗಳನ್ನು ಮ ಸೇರಿಸ್ಬೋದು. ಎರಡನೇದಾಗಿ, ಧರ್ಮದ ವಿಷಯದಲ್ಲಿ ರಾಜ್ಯದ ತಟಸ್ಥತೆ. ದೇಶ ಯಾವಾಗಲೂ ಧರ್ಮದಿಂದ ದೂರವೇ ಇರಬೇಕು. ದೇಶದ ಒಂದು ರಾಜಕೀಯದಲ್ಲಿ ಧರ್ಮವನ್ನು ಸೇರಿಸಲೇಬಾರದು. ಹಾಗಾಗಿ ಧರ್ಮ ಸೇರ್ಪಡೆ ಆಯಿತು ಅಂದರೆ ಅಲ್ಲಿ ರಾಜ್ಯದ ಒಂದು ವ್ಯವಸ್ಥೆ ಹದಗೆಟ್ಟು ಹೋಗ್ತೈತಿ. ಯಾವುದೇ ಧರ್ಮದೊಂದಿಗೆ ರಾಜ್ಯವನ್ನು ಸಂಯೋಜಿಸುವುದನ್ನು ಅವರು ವಿರೋಧಿಸಿದರು. ಏಕೆಂದರೆ ಅದು ನಾಗರಿಕರನ್ನು ಎರಡು ವರ್ಗಗಳಾಗಿ ವಿಂಗಡಿಸುತ್ತದೆ, ಕೆಲವರಿಗೆ ಹೆಚ್ಚು ಮತ್ತು ಕೆಲವರಿಗೆ ಕಡಿಮೆ ಅವಕಾಶಗಳನ್ನು ನೀಡುತ್ತದೆ ಅಥವಾ ಇಲ್ಲಿ ಅವಕಾಶಗಳು ಇರ್ತವೆ. ಹಾಗಾಗಿ ಈ ಒಂದು ವ್ಯವಸ್ಥೆಯಲ್ಲಿ ಧರ್ಮವನ್ನು ಭ್ರಾತೃತ್ವದ ಭಾವನೆಯನ್ನು ಇದು ತರುತ್ತದೆ. ಬಹುಸಂಖ್ಯಾತರಾಗಿರುವ ಹಿಂದೂಗಳು ಅಲ್ಪಸಂಖ್ಯಾತರ ಬಗ್ಗೆ ಅವರ ಹಿತಾಸಕ್ತಿ, ಯೋಗಕ್ಷೇಮದ ಬಗ್ಗೆ ಕಾಳಜಿ ಹೊಂದಿರಬೇಕೆಂದು ಹೇಳುತ್ತಾರೆ. ಇಲ್ಲದಿದ್ದರೆ ಇವರು ದೇಶಕ್ಕೆ ಮಾತ್ರವಲ್ಲದೆ ತಮ್ಮನ್ನು ತಾವು ಹಾನಿಗೊಳಿಸುತ್ತಾರೆ ಎಂಬ ಎಚ್ಚರಿಕೆಯನ್ನು ಕೂಡ ಅವರು ಕೊಡ್ತಾರೆ. ಅಂತಿಮವಾಗಿ ನೆಹರು ಜಾತ್ಯತೀತ ಪರಿಕಲ್ಪನೆ ಭಾರತದ ಜನರಿಗೆ ಏಕರೂಪದ ನಾಗರಿಕ ಸಂಹಿತೆಯ ಅಸ್ತಿತ್ವವನ್ನು ಸೂಚಿಸುತ್ತದೆ ಎಂದು ಹೇಳುತ್ತಾರೆ. ಒಟ್ಟಾರೆ ಉಪಸಂಹಾರ ನಾವು ಕೊಡೋದಾದರೆ, ಕನ್ಕ್ಲೂಷನಿಗೆ ಬರೋದಾದರೆ, ನೆಹರು ಅವರ ಜಾತ್ಯತೀತ ರಾಜ್ಯವನ್ನು ರಚಿಸುವ ಕನಸನ್ನು ಕಂಡು ಅದನ್ನು ಜಾರಿಗೆ ತರುವ ಎಲ್ಲ ಪ್ರಯತ್ನವನ್ನು ಮಾಡಿದರು ಮತ್ತು ಅದರಲ್ಲಿ ಸಂಪೂರ್ಣವಾಗಿ ಯಶಸ್ಸು ಕೂಡ ಆದರು ಎಂದು ಹೇಳಬಹುದು. ಹೀಗೆ ನೆಹರು ಅವರು ತಮ್ಮದೇ ಆದ ಜಾತ್ಯತೀತವಾದದ ವಿಚಾರಗಳನ್ನು ವ್ಯಕ್ತಪಡಿಸಿದರು, ಪ್ರತಿಪಾದಿಸಿದರು ಎಂದು ಹೇಳಬಹುದು.